ಹೊಸ ಪ್ರೋಮೋ ನೀವೆಲ್ಲ ನೋಡೇ ಇರ್ತೀರಾ. ತುಂಬಾ ಜನ ಗಿಲ್ಲಿ ಮತ್ತೆ ಕಾವ್ಯನ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಅದು ಕೂಡ ನಿಮ್ಗೆ ಗೊತ್ತೇ ಇರುತ್ತೆ. ಬಟ್ ನಿಮ್ಗೆ ಗೊತ್ತಿಲ್ದಿರುವಂತಹ ಕೆಲವೊಂದಿಷ್ಟು ವಿಷಯಗಳನ್ನ ತಿಳಿಸೋದಕ್ಕೋಸ್ಕರನೇ ನಾನು ಬಂದಿರೋದು, ಈ ವಿಡಿಯೋನ ಮಾಡ್ತಾ ಇರೋದು. ಸೊ ಈ ಒಂದು ಟಾಸ್ಕ್ ಅಲ್ಲಿ ಯಾರು ಗೆದ್ದಿದ್ದಾರೆ, ಸೊ ಅದ್ರ ಬಗ್ಗೆ ಅಪ್ಡೇಟ್ ಸಿಗುತ್ತೆ. ಜೊತೆಗೆ ಗೆದ್ದಂತಹ ತಂಡ ಯಾರನ್ನ ಹೊರಗಡೆ ಇಟ್ಟಿದ್ದಾರೆ ಅದ್ರ ಬಗ್ಗೆ ಅಪ್ಡೇಟ್ ಸಿಗುತ್ತೆ. ಜೊತೆಗೆ ಈ ಟಾಸ್ಕ್ ಅಲ್ಲಿ ಕಾವ್ಯ ಮತ್ತೆ ಗಿಲ್ಲಿ ಅವರಿಗೆ ಒಂದು ದೊಡ್ಡ ಮೋಸ ಆಗಿದೆ. ಸೊ ಇದನ್ನ ಸ್ವತಃ ಬಿಗ್ ಬಾಸ್ ಏನೇ ಮಾಡಿದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅದ್ರ ಬಗ್ಗೆ ಕೂಡ ಮಾತಾಡ್ತೀನಿ. ಯಾಕೆ ಅಂತ ಹೇಳಿದ್ರೆ ಈ ಒಂದು ವಿಷಯ ಹೈಲೈಟ್ ಆಗ್ಲೇಬೇಕು. ಬಿಗ್ ಬಾಸ್ ನಂತಹ ಒಂದು ದೊಡ್ಡ ಶೋನಲ್ಲಿ ಈ ರೀತಿಯಾಗಿ ಮಾಡ್ತಾ ಇರೋದು ಯಾಕೆ ಅಂತಾನೆ ನನಗೆ ಅರ್ಥ ಆಗ್ತಾ ಇಲ್ಲ. ಸೊ ಹೀಗಾಗಿ ನಾನು ಇದನ್ನ ಶೇರ್ ಮಾಡ್ಕೊಳ್ಳೇಬೇಕು ಅಂತ ಹೇಳಿ ಡಿಸೈಡ್ ಮಾಡಿನೇ ಈ ಒಂದು ವಿಡಿಯೋನ ಮಾಡ್ತಾ ಇರೋದು. ಅದರಿಂದಾಗಿ ನೀವು ವಿಡಿಯೋನ ಮಿಸ್ ಮಾಡ್ಕೊಳ್ಳದೆ ಪೂರ್ತಿಯಾಗಿ ನೋಡಿ ಮತ್ತು ಚಾನಲ್ ಅನ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಎಲ್ಲರೂ ಕೂಡ ಮಿಸ್ ಮಾಡದೆ ಈಗಲೇ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಒಂದು ನೋಟಿಫಿಕೇಶನ್ ಬೆಲ್ ಕೂಡ ಇರುತ್ತೆ, ಕ್ಲಿಕ್ ಮಾಡಿ ಆಲ್ ಅಂತ ಸೆಟ್ ಮಾಡಿ. ಸೊ ನೇರವಾಗಿ ಇವಾಗ ವಿಷಯಕ್ಕೆ ಬರೋದಾದ್ರೆ, ಇವಾಗ ಬಾಲ್ ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ. ಸೊ ಈ ಬಾಲ್ ಟಾಸ್ಕ್ ಏನಪ್ಪಾ ಅಂತಂದ್ರೆ, ಪ್ರತಿ ಜೋಡಿಗಳು ಕೂಡ ತಮ್ಮ ಒಂದೊಂದು ಜೋಡಿಯ ಒಂದು ಕಾಲಿಗೆ ತಮ್ಮ ಒಂದು ಕಾಲಿಗೆ ಒಂದೊಂದು ಹಗ್ಗವನ್ನ ಕಟ್ಕೊಳ್ಬೇಕಾಗಿರುತ್ತೆ ಅಥವಾ ಒಂದು ದಾರವನ್ನ ಕೊಟ್ಟಿರ್ತಾರೆ, ಅದನ್ನ ಕಟ್ಕೊಳ್ಬೇಕಾಗಿರುತ್ತೆ. ಇದಾದ ನಂತರ ಗೇಮ್ ಒಂದು ಚೌಕಾಕಾರದಲ್ಲಿ ಇರುವಂತಹ ಒಂದು ಬಾಕ್ಸ್ ಅನ್ನ ರೆಡಿ ಮಾಡಿದ್ದಾರೆ. ದೊಡ್ಡದಾಗಿ ಒಂದು ಗ್ರೌಂಡ್ ಅಲ್ಲೇನೆ ಆ ರೀತಿಯಾಗಿ ರೆಡಿ ಮಾಡಿದ್ದಾರೆ. ಅಲ್ಲಿ ಕೆಲವೊಂದಿಷ್ಟು ಬಾಲ್ಗಳನ್ನ ಇಟ್ಟಿರ್ತಾರೆ. ಬಜಾರ್ ಆದಾಗ ಎಲ್ಲಾ ಜೋಡಿಗಳು ಹೋಗಿ ಆ ಬಾಲ್ಗಳನ್ನ ಕಲೆಕ್ಟ್ ಮಾಡ್ಕೊಂಡು ಬಂದು ತಮಗೆ ಮೀಸಲಿರುವಂತಹ ಒಂದೊಂದು ಬಾಕ್ಸ್ ಅಲ್ಲಿ ಹಾಕಬೇಕು ಅಥವಾ ಮೇಜಿನ ಮೇಲೆ ಇಡಬೇಕು. ಸೊ ಈ ಒಂದು ಟಾಸ್ಕ್ ಇರುತ್ತೆ. ಸೊ ಈ ಟಾಸ್ಕ್ ಅಲ್ಲಿ ಎಲ್ಲರೂ ಕೂಡ ತುಂಬಾನೇ ಚೆನ್ನಾಗಿ ಆಡಿದ್ದಾರೆ. ಮೊದಲನೇ ರೌಂಡ್ ಅಲ್ಲಿ ಕಾವ್ಯ ಮತ್ತೆ ಗಿಲ್ಲಿ ಅವರು ಒಂದು ಬಾಲ್ ಅನ್ನ ಕಲೆಕ್ಟ್ ಮಾಡ್ತಾರೆ. ಹಾಗೇನೆ ಅಭಿ ಸ್ಪಂದನ ಅವರಿಗೆ ಯಾವುದೇ ರೀತಿಯಾಗಿ ಬಾಲ್ ಸಿಗೋದಿಲ್ಲ. ಬಟ್ ಇನ್ನೊಂದೆಡೆ ಅಲ್ಲಿ ರಘು ಹಾಗೇನೆ ಅಶ್ವಿನ್ ಅವರು ಒಂದು ಬಾಲನ್ನು ಕಲೆಕ್ಟ್ ಮಾಡಿರ್ತಾರೆ. ಹಾಗೇನೆ ರಕ್ಷಿತಾ ಮತ್ತೆ ಮಾಳು ಮೊದಲನೇ ರೌಂಡ್ ಅಲ್ಲಿ ಎರಡು ಬಾಲನ್ನು ಕಲೆಕ್ಟ್ ಮಾಡಿರ್ತಾರೆ. ಉಳಿದಿರೋರಿಗೆಲ್ಲರಿಗೂ ಕೂಡ ಯಾವುದೇ ರೀತಿಯಾಗಿ ಬಾಲ್ಗಳು ಸಿಕ್ಕಿರೋದಿಲ್ಲ. ಅಂದ್ರೆ ಅದು ಡಿಸ್ಕ್ವಾಲಿಫೈ ಆಗಿರುತ್ತೆ ಅಥವಾ ಅದನ್ನ ರಿಮೂವ್ ಮಾಡಿರಲಾಗಿರುತ್ತೆ. ಇದಾದ ನಂತರ ಸೆಕೆಂಡ್ ರೌಂಡ್ ಶುರು ಆಗುತ್ತೆ. ಆ ರೌಂಡ್ ಅಲ್ಲಿ ಗಿಲ್ಲಿ ಮತ್ತೆ ಕಾವ್ಯ ಎರಡು ಬಾಲ್ಗಳನ್ನ ಕಲೆಕ್ಟ್ ಮಾಡ್ತಾರೆ. ರಾಶಿಕಾ ಮತ್ತೆ ಸೂರಜ್ ಈ ಜೋಡಿ ಎರಡು ಬಾಲ್ಗಳನ್ನ ಕಲೆಕ್ಟ್ ಮಾಡ್ತಾರೆ. ಮಾಳು ಮತ್ತೆ ಇಲ್ಲಿ ರಕ್ಷಿತಾ ಈ ಜೋಡಿ ಒಂದು ಬಾಲನ್ನು ಕಲೆಕ್ಟ್ ಮಾಡ್ತಾರೆ. ಸೊ ಇದೇ ರೀತಿಯಾಗಿ ಅಭಿಷೇಕ್ ಮತ್ತೆ ಸ್ಪಂದನ ಅವರು ಕೂಡ ಒಂದು ಬಾಲನ್ನು ಕಲೆಕ್ಟ್ ಮಾಡಿರ್ತಾರೆ. ಸೊ ಈ ರೀತಿಯಾಗಿ ಗೇಮ್ ಇರುತ್ತೆ. ಸೊ ಗೇಮ್ ಅಂತೂ ಸ್ಟಾರ್ಟ್ ಆಯ್ತು, ಹಾಗೇನೆ ಈ ರೀತಿಯಾಗಿ ಎಂಡ್ ಕೂಡ ಆಯ್ತು ಎರಡು ಗೇಮ್. ಬಟ್ ಈ ಸಮಯದಲ್ಲಿ ಏನಾಗುತ್ತೆ, ಸ್ಪಂದನ ಸೋಮಣ್ಣ ಅವರಿಗೆ ಇಂಜುರಿ ಆಗುತ್ತೆ. ಸೊ ಹೀಗಾಗಿ ಈ ಟಾಸ್ಕ್ ಏನಿದೆ ಇಲ್ಲಿಗೆನೆ ಫಾಸ್ ಆಗುತ್ತೆ. ಫಾಸ್ ಆದಂತಹ ಸಮಯದಲ್ಲಿ ಹೈಯೆಸ್ಟ್ ಬಾಲ್ಗಳನ್ನ ಕಲೆಕ್ಟ್ ಮಾಡಿರೋದು ಎರಡು ತಂಡಗಳು. ಒಂದು ಮಾಳು ನಿಪಾನಳ್ ಹಾಗೇನೆ ರಕ್ಷಿತಾ ತಂಡ, ಇನ್ನೊಂದು ಗಿಲ್ಲಿ ಹಾಗೇನೆ ಕಾವ್ಯ ತಂಡ. ಇಬ್ರು ಕೂಡ ತುಂಬಾನೇ ಚೆನ್ನಾಗಿ ಗೇಮನ್ನ ಆಡಿದ್ದಾರೆ, ತುಂಬಾನೇ ಸ್ಮಾರ್ಟ್ ಆಗಿ ಗೇಮನ್ನ ಆಡಿದ್ದಾರೆ. ಹಾಗೇನೆ ಗೇಮನ್ನ ಸರಿಯಾಗಿ ಅರ್ಥ ಮಾಡಿಕೊಂಡು ಬೇರೆಯವರ ಒಂದು ಡಿಸ್ಅಡ್ವಾಂಟೇಜ್ ಅನ್ನ ತಮ್ಮ ಅಡ್ವಾಂಟೇಜ್ಗೆ ಚೆನ್ನಾಗೇನೆ ಯೂಸ್ ಮಾಡಿಕೊಂಡು ತುಂಬಾನೇ ಚೆನ್ನಾಗಿನೇ ಎಫರ್ಟ್ ಅನ್ನ ಹಾಕಿ ಗೇಮನ್ನ ಆಡಿದ್ದಾರೆ. ಸೊ ಈ ಗೇಮ್ ಅಂತೂ ಸೂಪರ್ ಆಗಿತ್ತು. ಸಾಕಷ್ಟು ಜಗಳಗಳು ಕೂಡ ಇದ್ವು, ಬಟ್ ಮಚ್ ಮಚ್ ಬೆಟರ್ ಆಗಿ ತುಂಬಾನೇ ಕ್ಲೆವರ್ ಆಗಿ ಇವರಿಬ್ರು ಆಡಿದ್ರು, ಈ ಎರಡು ಜೋಡಿಗಳು ಆಡಿದ್ರು ಅಂತಾನೆ ಹೇಳ್ಬಹುದು. ಮಾಳು ರಕ್ಷಿತಾ ಮತ್ತೆ ಗಿಲ್ಲಿ ಕಾವ್ಯ ಈ ಎರಡು ಜೋಡಿಗಳು ಕೂಡ ಸೂಪರ್ ಆಗಿ ಆಡಿದ್ದಾರೆ. ಉಳಿದಿರುವಂತಹ ತಂಡಕ್ಕೆ ಆಮೇಲೆ ಜಲ ಶುರುವಾಗಿ ಅವರವರಲ್ಲೇನೆ ಒಂದು ಮಾತುಗಳೆಲ್ಲ ಬರ್ತವೆ. ಇವರಿಬ್ಬರಲ್ಲಿ ಯಾರಿಗೂ ಕೂಡ ಅಟ್ಯಾಕ್ ಮಾಡ್ತಿಲ್ಲ, ಯಾರಿಗೂ ಸೊ ಅಟ್ಯಾಕ್ ಮಾಡಬೇಕು ಅಂತ ಹೇಳಿ ಅವರು ಯಾವ ರೀತಿ ಥಿಂಕ್ ಮಾಡೋದಕ್ಕೆ ಶುರು ಮಾಡ್ಬಿಡ್ತಾರೆ ಅಂತ ಹೇಳಿದ್ರೆ, ತಾವು ಗೆಲ್ಲದೇ ಇದ್ರು ಕೂಡ ಪರವಾಗಿಲ್ಲ, ಅವರನ್ನು ಸೋಲ್ಸ್ಬೇಕು ಅನ್ನೋ ರೀತಿನಲ್ಲಿ ತಮ್ಮ ಉದ್ದೇಶ ಅನ್ನೋ ರೀತಿನಲ್ಲಿ ಫಿಕ್ಸ್ ಮಾಡ್ಕೊಂಡಿರ್ತಾರೆ. ಹಾಗೇನೆ ಎಲ್ಲರೂ ಕೂಡ ಮಾತಾಡ್ಕೊಳತ್ತಾ ಇದ್ದಿದ್ದೇ ಒಂದು, ನಾವು ಗೆದ್ರೆ ಪಕ್ಕಾ ಇಲ್ಲಿ ಗಿಲ್ಲಿ ಮತ್ತೆ ಕಾವ್ಯನ ಹೊರಗಡೆ ಇಡಬೇಕು ಅಂತ ಹೇಳಿ ಸೂರಜ್ ಮತ್ತೆ ಇಲ್ಲಿ ರಾಶಿಕಾ ಅವರಂತೂ ಕ್ಲೀನಾಗಿ ಇದನ್ನೇ ಮಾತಾಡ್ಕೊಂಡ್ರು. ಹಾಗೇನೆ ಗಿಲ್ಲಿ ಕಾವ್ಯಗೂ ಕೂಡ ಇದು ಗೊತ್ತಿತ್ತು, ಯಾರೇ ಗೆದ್ರು ಕೂಡ ನಮ್ಮನ್ನೇ ಹೊರಗಡೆ ಇಡ್ತಾರೆ, ಸೊ ಹೀಗಾಗಿ ನಾವೇ ಗೆಲ್ಲಬೇಕು ಅಂತ ಹೇಳಿ. ಸೊ ಹೀಗಾಗಿ ಇಬ್ರು ಕೂಡ ತುಂಬಾನೇ ಎಫರ್ಟ್ ಹಾಕಿ ತುಂಬಾನೇ ಚೆನ್ನಾಗಿ ಆಡಿ 3 ಬಾಲ್ಗಳನ್ನು ಕಲೆಕ್ಟ್ ಮಾಡಿದ್ರು. ಬಟ್ ಇನ್ನೊಂದೆಡೆ ಮಾಳು ಮತ್ತೆ ರಕ್ಷಿತಾ ಕೂಡ ಮೂರು ಬಾಲ್ಗಳನ್ನು ಕಲೆಕ್ಟ್ ಮಾಡಿದ್ರು. ಸೊ ಇದೇ ಸಮಯದಲ್ಲಿ ಸ್ಪಂದನ ಅವರಿಗೆ ಇಂಜುರಿ ಕೂಡ ಆಯಿತು. ಇಲ್ಲ ಅಂತಂದ್ರೆ ಇನ್ನೊಂದು ರೌಂಡ್ ಇರ್ತಾ ಇತ್ತು, ಫೇರ್ ಗೇಮ್ ಆಗಿರ್ತಾ ಇತ್ತು. ಬಟ್ ಆ ಸಮಯದಲ್ಲಿ ಏನ್ ಮಾಡ್ತಾರೆ ಬಿಗ್ ಬಾಸ್, ಒಂದು ಹೊಸ ಟ್ವಿಸ್ಟ್ ಅನ್ನ ತಗೊಂಡ್ ಬರ್ತಾರೆ. ಗೇಮ್ ಇಲ್ಲಿಗೆನೆ ಮುಕ್ತಾಯ ಆಯ್ತು, ಇವಾಗ ಏನ್ ಮಾಡೋಣ, ಯಾರ ಹತ್ರ ಮೂರ್ ಮೂರ್ ಬಾಲ್ ಇದೆಯೋ ಅವರಿಬ್ರು ಎರಡು ತಂಡ ಅನ್ನೋ ರೀತಿಯಲ್ಲಿ ನಿಂತ್ಕೊಳ್ಬೇಕು. ಉಳಿದಿರುವಂತಹ ಸ್ಪರ್ಧಿಗಳು ತಮಗೆ ಸಿಕ್ಕಿರೋ ಬಾಲನ್ನ ತಾವು ಯಾರಿಗೆ ಕೊಡ್ತೀವಿ ಅನ್ನೋದನ್ನ ಡಿಸೈಡ್ ಮಾಡಿ ಅವರಿಗೆ ಬಾಲನ್ನ ಕೊಡಬೇಕು ಅಂತ ಹೇಳ್ತಾರೆ. ವರ್ಸ್ಟ್ ನಿರ್ಧಾರ ಆಗಿತ್ತು ಇದು. ಯಾಕೆ ಅಂತ ಹೇಳಿದ್ರೆ ಇದು ಫಿಸಿಕಲ್ ಗೇಮ್. ಫಿಸಿಕಲ್ ಗೇಮಲ್ಲಿ ಯಾರೋ ಒಬ್ರು ಇಂಡಿವಿಜುವಲ್ ಆಗಿ ಆಡ್ತಾ ಇರ್ತಾರೆ ಅಂತ ತಿಳ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ಇಡೀ ಮನೆನ ಎದುರಾಕೊಂಡು ಗೇಮನ್ನು ಆಡ್ತಾ ಇರ್ತಾರೆ. ಆ ಸಮಯದಲ್ಲಿ ಈ ರೀತಿಯಾಗಿ ಒಂದು ಗ್ರೂಪ್ ಡಿಸಿಷನ್ ಅನ್ನ ತಗೊಳ್ಬೇಕು ಅಂತ ಹೇಳಿದ್ರೆ ಬಿಗ್ ಬಾಸ್ ಇಲ್ಲಿ ಅನ್ಫೇರ್ ಗೇಮ್ ಅನ್ನ ಆಡ್ತಾ ಇದ್ದಾರೆ. ಅದು ಕೂಡ ಇದೊಂದು ಕ್ಯಾಪ್ಟನ್ಸಿ ಓಟ. ಸೊ ಇಂತಹ ಸಮಯದಲ್ಲಿ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ. ಹಾಗೇನೆ ಇಲ್ಲಿ ಕಾವ್ಯ ಮತ್ತೆ ಗಿಲ್ಲಿ ಇಬ್ಬರನ್ನ ಕೂಡ ನೀವು ಟಾಸ್ಕ್ ಗೆದ್ದಿಲ್ಲ ಟಾಸ್ಕ್ ಗೆದ್ದಿಲ್ಲ ಅಂತ ಹೇಳಿ ಬೇರೆಯವ್ರು ಆಡ್ಕೊಳ್ತಾ ಇರ್ತಾರಲ್ವಾ, ಸೊ ಆ ಒಂದು ಪಟ್ಟಿ ಹೋಗ್ಬಿಟ್ರೆ ಇವರು ಟ್ರಿಗರ್ ಆಗೋದು ಕೂಡ ಕಡಿಮೆ ಆಗುತ್ತೆ. ಸೊ ಹೀಗಾಗಿ ಆ ಪಟ್ಟಿ ಹೋಗ್ಬಾರ್ದು, ಇವರಿಬ್ರು ಹಂಗೇನೆ ಇರ್ಲಿ, ಇವರಿಬ್ರು ಒಟ್ಟಿಯಾಗಿ ನೀವಿಬ್ರು ಒಟ್ಟಾಗಿ ಯಾವ ಗೇಮನ್ನು ಗೆದ್ದಿದ್ದೀರಾ ಅಂತ ಹೇಳೋದಕ್ಕೆ ಬೇರೆಯವ್ರಿಗೆ ಅವಕಾಶ ಮಾಡ್ಕೊಡೋದಕ್ಕೋಸ್ಕರನೇ ಈ ರೀತಿಯಾಗಿ ಮಾಡಿರೋ ರೀತಿನಲ್ಲಿದೆ. ಹಾಗೇನೆ ಯಾಕೆ ಅಂತ ಹೇಳಿದ್ರೆ ಗೇಮನ್ನ ಸೋತಿರ್ಲಿ, ಬೇಕಾದ್ರೆ ಗೇಮ್ ಆಡಿ ಇಲ್ಲಿ ಗಿಲ್ಲಿ ಮತ್ತೆ ಕಾವ್ಯ ಅವ್ರು ಸೋತಿದ್ರು ಕೂಡ ಪರವಾಗಿರ್ಲಿಲ್ಲ. ಬಟ್ ಅವ್ರು ಹೆಂಗ್ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ ಅವಕಾಶನೇ ಮಾಡ್ಕೊಡ್ತಾ ಇಲ್ಲ. ಇನ್ನೊಂದು ಗೇಮನ್ನ ಆಡಿಸ್ಬೋದಾಗಿತ್ತ, ಇಬ್ರಿಗೂ ಕೂಡ ಟೈ ಆಗಿತ್ತು ರಕ್ಷಿತಾ ಮಾಳು ಅವರಿಗೆ, ಹಾಗೇನೆ ಈ ಕಡೆ ಕಾವ್ಯ ಮತ್ತೆ ಗಿಲ್ಲಿ ಅವರಿಗೆ. ಸೊ ಹೀಗಾಗಿ ಅವರಿಬ್ಬರನ್ನ ಆಡಿಸ್ಬೋದಾಗಿತ್ತು ಗೇಮನ್ನ, ಬಟ್ ಆಡಿಸಿಲ್ಲ. ಸೊ ಕ್ಲಿಯರ್ ಆಗಿ ಒಂದ್ ರೀತಿ ಅನ್ಫೇರ್ ಗೇಮ್ ಅಂತ ಅನ್ನಿಸ್ತು. ಬೇರೆಯವರು ಉಳಿದಿರುವಂತಹ ಸ್ಪರ್ಧಿಗಳು ತಮಗೆ ಸಿಕ್ಕಿರುವಂತಹ ಬಾಲನ್ನು ಇವರಿಬ್ಬರಿಗೂ ಕೊಡಬೇಕು ಅಂತ ಹೇಳಿದ್ರು. ಸಖತ್ ಅನ್ಫೇರ್ ಆಗಿರುವಂತಹ ಗೇಮ್ ಇದು. ಸೊ ಇದಾದ ನಂತರ ನೆಕ್ಸ್ಟ್ ಏನಾಗುತ್ತೆ, ಇಲ್ಲಿ ಮತ್ತೊಂದು ಅವಕಾಶ ಕೂಡ ಇತ್ತು. ಸೊ ಈ ತಂಡಕ್ಕೂ ಕೂಡ 3 ಇತ್ತು, ಗಿಲ್ಲಿ ಕಾವ್ಯ ಅವರಿಗೆ, ಹಾಗೇನೆ ಮಾಳು ರಕ್ಷಿತ್ ಅವರಿಗೂ ಕೂಡ 3 ಬಾಲ್ಗಳಿದ್ದು, 3 ಪಾಯಿಂಟ್ಸ್ಗಳಿದ್ದು. ಅವಾಗ ಏನ್ ಮಾಡಬಹುದಾಗಿತ್ತು, ಇಬ್ರು ಕೂಡ ವಿನ್, ಎರಡು ತಂಡ ವಿನ್ ಆಗಿದೆ. ಸೊ ಹೀಗಾಗಿ ಇಬ್ರು ಕೂಡ ಡಿಸ್ಕಸ್ ಮಾಡಿ ಒಂದು ತಂಡವನ್ನು ಹೊರಗಡೆ ಇಡಿ ಅಂತ ಹೇಳಿದಿದ್ರು ಕೂಡ ಪರವಾಗಿರ್ಲಿಲ್ಲ, ಸರಿಯಾದ ನಿರ್ಧಾರ ಆಗಿರ್ತಾ ಇತ್ತು. ಬಟ್ ಬಿಗ್ ಬಾಸ್ ತೆಗೆದುಕೊಂಡಂತಹ ನಿರ್ಧಾರನೇ ಬೇರೆ ರೀತಿಯಾಗಿತ್ತು, ಅತ್ಯಂತ ಕೆಟ್ಟ ನಿರ್ಧಾರ ಆಗಿತ್ತು. ಇಲ್ಲಿ ಅವಾಗ ರಕ್ಷಿತಾ ಮತ್ತೆ ಮಾಳು ಅವರಿಗೆ ಜಾಸ್ತಿ ಬಾಲ್ಗಳು ಹೋಗ್ತವೆ, ಎಲ್ಲರೂ ಕೂಡ ರಕ್ಷಿತಾ ಮತ್ತೆ ಮಾಳು ಅವರಿಗೆನೆ ಬಾಲ್ಗಳನ್ನ ಕೊಡ್ತಾರೆ. ಸೊ ಹೀಗಾಗಿ ಅವರಿಗೆ ಅಬ್ವಿಯಸ್ಲಿ ಬಾಲ್ಗಳು ಜಾಸ್ತಿ ಆಗ್ತವೆ, ಅವರೇನೆ ವಿನ್ ಆದ ರೀತಿ ಆಯಿತು. ಸೊ ಇಲ್ಲಿ ರಕ್ಷಿತಾ ಮತ್ತು ಮಾಳು ವಿನ್ ಆಗಿರೋದ್ರಿಂದ ಒಂದು ತಂಡವನ್ನ ಬಿಗ್ ಬಾಸ್ನ ಈ ಒಂದು ಟಾಸ್ಕ್ ನಿಂದ ಹೊರಗಡೆ ಇಡಬೇಕಾಗತ್ತೆ, ಜೋಡಿ ಟಾಸ್ಕ್ ನಿಂದ ಹೊರಗಡೆ ಇಡಬೇಕಾಗಿರುತ್ತೆ. ಸೊ ಈ ಸಮಯದಲ್ಲಿ ಅವರೇನಾದ್ರೂ ಕಾವ್ಯ ಮತ್ತೆ ಗಿಲ್ಲಿನ ಹೊರಗಡೆ ಇಟ್ಟಿದ್ದಿದ್ರೆ ಎಂತಹ ದೊಡ್ಡ ಅನ್ಫೇರ್ ಗೇಮ್ ಆಗಿರ್ತಾ ಇತ್ತು, ಸಖತ್ ಮೋಸ ಆಗಿರ್ತಾ ಇತ್ತು ಅನ್ನೋದನ್ನ ನೀವೇನೆ ಇಮ್ಯಾಜಿನ್ ಮಾಡಿ ನೋಡ್ಕೊಳ್ಳಿ. ಯಾಕಂತ ಹೇಳಿದ್ರೆ ಇಲ್ಲಿ 3 ಬಾಲ್ಗಳನ್ನ ಗಳಿಸ್ಕೊಂಡಿರುವಂತಹ ಕಾವ್ಯ ಗಿಲ್ಲಿ ಅವರಿಗೆ ಚೆನ್ನಾಗಿ ಗೇಮನ್ನು ಆಡಿರುವಂತಹ ಇವರಿಗೆ ಮೋಸ ಆಗಿರ್ತಾ ಇತ್ತು. ಫಾರ್ ಎಕ್ಸಾಂಪಲ್ ಇನ್ನೊಂದು ಸಿಚುವೇಶನ್ ಹೇಳ್ತಾ ಇದ್ದೀನಿ. ಇಲ್ಲಿ ಗಿಲ್ಲಿ ಕಾವ್ಯ 3 ಬಾಲ್ಗಳನ್ನ ಕಲೆಕ್ಟ್ ಮಾಡಿ, ಸೂರಜ್ ಹಾಗೇನೆ ರಾಶಿಕಾ 3 ಬಾಲ್ಗಳನ್ನ ಕಲೆಕ್ಟ್ ಮಾಡಿದಿದ್ರೆ, ನಂತರ ಎಲ್ಲರೂ ಕೂಡ ಬಾಲ್ಗಳನ್ನ ತಗೊಂಡು ಹೋಗಿ ರಾಶಿಕಾ ಮತ್ತೆ ಸೂರಜ್ ಅವರಿಗೆ ಕೊಟ್ಟಿದ್ದಿದ್ರೆ ಅವ್ರು ಯಾರನ್ನ ಹೊರಗಡೆ ಹಾಕ್ತಾ ಇದ್ರು?
ಆಬ್ವಿಯಸ್ಲಿ ಗಿಲ್ಲಿ ಮತ್ತೆ ಕಾವ್ಯನೇ ಹೊರಗಡೆ ಹಾಕ್ತಾ ಇದ್ರು. ಸೊ ಅನ್ಫೇರ್ ಗೇಮ್ ಅಲ್ವಾ ಇದು? 100% ಅನ್ಫೇರ್ ಗೇಮೇನೆ ಆಗಿರ್ತಾ ಇತ್ತು. ಬಟ್ ಅಲ್ಲಿ ಮಾಳು ಮತ್ತೆ ರಕ್ಷಿತಾ ಇಬ್ರು ಕೂಡ ಡಿಸ್ಕಸ್ ಮಾಡಿ ಹೊರಗಡೆ ಇಟ್ಟಿದ್ದು ರಜತ್ ಮತ್ತು ಚೈತ್ರ ಅವರನ್ನ. ಪಕ್ಕಾ ನಿರ್ಧಾರ. ನಾನು ಕೂಡ ಇದನ್ನೇ ಪ್ರಿಡಿಕ್ಟ್ ಕೂಡ ಮಾಡಿದ್ದೆ ನಿನ್ನೆ ವಿಡಿಯೋದಲ್ಲಿ. ಯಾಕೆ ಈ ರೀತಿಯಾಗಿ ನಿರ್ಧಾರ ತಗೊಳ್ತಾರೆ ಅಂತ ಹೇಳಿದ್ದೆ ಅಂತ ಹೇಳಿದ್ರೆ, ರಜತ್ ಮತ್ತು ಚೈತ್ರ ಅವರು ಎರಡೂ ರೌಂಡಲ್ಲೂ ಕೂಡ ಒಂದೇ ಒಂದು ಬಾಲನ್ನು ಕೂಡ ಗಳಿಸಿರ್ಲಿಲ್ಲ. ಸೊ ಇದು ಮೊದಲನೇ ರೀಸನ್. ಇನ್ನು ಸೆಕೆಂಡ್, ಇವರು ವೈಲ್ಡ್ ಕಾರ್ಡಲ್ಲಿ ಬಂದವರು. ಸೊ ಈ ವೈಲ್ಡ್ ಕಾರ್ಡಲ್ಲಿ ಬಂದವರಿಗೆ ಸ್ವಲ್ಪನಾದರೂ ಪ್ರಾಮುಖ್ಯತೆನ ಕಡಿಮೆನೇ ಕೊಡ್ತಾರೆ ಬಿಗ್ ಬಾಸ್ ಮನೆಯಲ್ಲಿರುವಂತಹ ರೆಗ್ಯುಲರ್ ಕಂಟೆಸ್ಟೆಂಟ್ಗಳು. ಸೊ ಹಾಗೇನೆ ಆಗತ್ತೆ ಅಂತ ಹೇಳಿ ನನ್ನ ಪ್ರಿಡಿಕ್ಷನ್ ಇತ್ತು, ಹಾಗೇನೆ ಅದು ಸರಿ ಕೂಡ ಆಯಿತು. ಹೌದು, ಕಡೆ ಮೂಮೆಂಟಲ್ಲಿ ಇಲ್ಲಿ ಕಾವ್ಯ ಮತ್ತೆ ಗಿಲ್ಲಿ ಅವರಿಗೆ ಒಂದ್ ರೀತಿಯಾಗಿ ಮೋಸನೇ ಆಗಿದ್ದಂತೂ 100% ನಿಜ. ಒಂದು ಟಾಸ್ಕ್ ಅಲ್ಲಿ ಏನಿದೆ, ಸಾಕಷ್ಟು ಜಗಳಗಳಾಗಿದ್ದಾವೆ. ಗಿಲ್ಲಿ ರಾಶಿಕಳ ಕಾಲನ್ನ ಹಾರಿ ಹಿಡ್ಕೊಂಡಿದ್ದು ಕೂಡ ಇದೆ. ಸೊ ಇಲ್ಲಿ ರಾಶಿಕಾ ಬೀಳ್ತಾಳೆ ಕೂಡ. ಬಟ್ ಇದು ಗೇಮ್ನ ಪಾರ್ಟ್ ಆಗಿತ್ತಾ ಇಲ್ವಾ ಅನ್ನೋದನ್ನ ಎಪಿಸೋಡ್ ಅಲ್ಲಿ ನೋಡಬೇಕಾಗಿದೆ. ಬೇರೆಯವರು ಬಾಲನ್ನು ಕಲೆಕ್ಟ್ ಮಾಡ್ಕೊಂಡು ಹೋಗುವಾಗ ಅದನ್ನ ನಾವು ತಡಿಬಹುದಾ, ಅಟ್ಯಾಕ್ ಮಾಡಬಹುದಾ? ಸೊ ಇದೆಲ್ಲ ನಾವು ನೋಡಬೇಕಾಗಿದೆ. ಯಾಕಂತಂದ್ರೆ ಆಲ್ರೆಡಿ ಅವ್ರ ಕೈಗೆ ಬಾಲ್ ಬಂದಿದೆ ಅಂತ ಹೇಳಿದ್ಮೇಲೆ ಅಟ್ಯಾಕ್ ಮಾಡ್ಬೋದು ಇಲ್ವಾ? ಸೊ ಈ ರೂಲ್ಸ್ ಅನ್ನ ನೋಡಬೇಕು, ಆವಾಗಲೇ ಗೊತ್ತಾಗೋದು. ಯಾಕಂತಂದ್ರೆ ಇಲ್ಲಿ ಆಲ್ರೆಡಿ ರಾಶಿಕಾ ಅವರು ಬಾಲನ್ನು ಹಿಡ್ಕೊಂಡು ಓಡ್ತಾ ಇದ್ರು, ಆ ಸಮಯದಲ್ಲಿ ಗಿಲ್ಲಿ ಅವರು ಅಟ್ಯಾಕ್ ಮಾಡಿದ್ದು. ಸೊ ಹೀಗಾಗಿ ಗಿಲ್ಲಿ ಅವರು ತಪ್ಪಿದ್ಯಾ ಅದನ್ನ ಮೊದಲು ಚೆಕ್ ಮಾಡಬೇಕು. ಬಟ್ ನನಗೆ ಯಾಕೋ ಇಲ್ವೇನೋ ಅಂತ ಅನ್ನಿಸ್ತಾ ಇದೆ, ಕನ್ಫರ್ಮ್ ಆಗಿ ಗೊತ್ತಿಲ್ಲ. ಯಾಕೆ ಅಂತ ಹೇಳಿದ್ರೆ ಬೇರೆಯವರು ಕೂಡ ಒಂದು ಬಾಲ್ಗೋಸ್ಕರ ಜಗಳ ಆಡ್ತಾ ಇದ್ರು, ಒಬ್ಬರ ಮೇಲೆ ಒಬ್ಬರೆಲ್ಲ ಬಿದ್ಕೊಂಡು ಜಗಳ ಆಡ್ತಾ ಇದ್ರು. ಅದರಲ್ಲೂ ಕೂಡ ಸ್ಪಂದನ ಅವರ ಬ್ಯಾಡ್ ಲಕ್ ಹೆಂಗಿದೆ ನೋಡಿ. ಆಲ್ರೆಡಿ ಅವರ ತಂಡಕ್ಕೆ ಒಂದು ಬಾಲ್ ಸಿಕ್ಕಿರುತ್ತೆ, ಅಂದ್ರೆ ಅಭಿಷೇಕ್ ಸ್ಪಂದನ ಅವ್ರಿಗೆ ಒಂದು ಬಾಲ್ ಸಿಕ್ಕಿರುತ್ತೆ. ಆ ಬಾಲನ್ನು ತಗೊಂಡೋಗಿ ಮೊದಲು ಬುಟ್ಟಿಲಿ ಹಾಕಬೇಕಾಗಿತ್ತು. ಬಟ್ ಸ್ಪಂದನ ಅವ್ರು ಏನ್ ಮಾಡ್ತಾರೆ, ರಾಶಿಕಾ ಮತ್ತೆ ಸೂರಜ್ ಅವರಿಗೆ ಸಿಕ್ಕಿದಂತಹ ಇನ್ನೊಂದು ಬಾಲನ್ನ ತೆಗೆದುಕೊಳ್ಳಲು ಹೋಗ್ತಾರೆ. ಆ ಸಮಯದಲ್ಲಿ ಅವರು ಬೀಳ್ತಾರೆ, ಕೆಳಗಡೆ ಬೀಳ್ತಾರೆ. ಅವ್ರ ಮೇಲೆ ರಾಶಿಕಾ ಹಾಗೇನೆ ಇನ್ನೊಂದು ಜೋಡಿ ಬೀಳುತ್ತೆ, ರಾಶಿಕಾ ಹಾಗೇನೆ ಸೂರಜ್ ಅವರ ಜೋಡಿ ಬೀಳುತ್ತೆ. ಅಲ್ಲಿ ಸೂರಜ್ ಅವ್ರು ಬಿದ್ದಿರೋದಿಲ್ಲ, ರಾಶಿಕಾ ಅವ್ರು ಬೀಳ್ತಾರೆ. ಅದಾದ ನಂತರ ಇನ್ನೊಂದು ಜೋಡಿ ಬಂದು ಬೀಳುತ್ತೆ. ಸೊ ಹೀಗಾಗಿ ಇಲ್ಲಿ ರಾಶಿಕಾ ಅವರು ಮತ್ತೆ ಅವ್ರ ಮೇಲೆ ಇದ್ದಂತಹ ಇನ್ನೊಂದು ಜೋಡಿಯ ಪ್ರೆಷರ್ ಏನಿದೆ ಎಲ್ಲವೂ ಕೂಡ ಸ್ಪಂದನ ಅವ್ರ ಮೇಲೆ ಬೀಳುತ್ತೆ. ಸ್ಪಂದನ ಅವರ ಮೇಲೆ ಇಬ್ಬರು ಲೇಡೀಸ್ ಇದ್ರು. ಸೊ ಹೀಗಾಗಿ ಆ ಎಲ್ಲ ಪ್ರೆಷರ್ ಅವರ ಕಾಲ್ ಮೇಲೆ ಜಾಸ್ತಿ ಬಿದ್ದಿದ್ರಿಂದ ಕಾಲಿಗೆ ಇಂಜುರಿ ಆಗಿದೆ. ಸೊ ಇವಾಗ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕೂಡ ಹೋಗಿದ್ರು, ಮತ್ತೆ ಇವಾಗ ವಾಪಸ್ ಕೂಡ ಬಂದಿದ್ದಾರೆ. ಕಾಲಿಗೆ ಪಟ್ಟಿಯನ್ನು ಕಟ್ಕೊಂಡು ಹಾಗೇನೆ ಕೂತಿದ್ದಾರೆ ಬೆಡ್ರೂಮ್ ಏರಿಯಾದಲ್ಲಿ. ಅನ್ಫಾರ್ಚುನೇಟ್ ಅಂತಾನೆ ಹೇಳ್ಬಹುದು. ಬಟ್ ಈ ವಾರ ವೋಟಿಂಗ್ ಲೈನ್ಸ್ಗಳು ಬೇರೆ ಓಪನ್ ಇಲ್ಲ. ಸೊ ಹೀಗಾಗಿ ಒಂದು ರೀತಿ ಅಡ್ವಾಂಟೇಜ್ ಆದರೂ ಆಗ್ಬಹುದು ಸ್ಪಂದನ ಅವರಿಗೆ. ಈ ವಾರ ಕೂಡ ಸರ್ವೈವ್ ಆಗೋ ಚಾನ್ಸಸ್ ತುಂಬಾನೇ ಹೈ ಇದೆ. ಬಟ್ ನನಗೆ ಓವರ್ ಆಲ್ ಆಗಿ ಅಬ್ಸರ್ವ್ ಮಾಡಿದಾಗ ಈ ಗೇಮ್ ಚೆನ್ನಾಗೇನೆ ಇತ್ತು. ಬಟ್ ಅತಿಯಾಗಿ ಸ್ವಲ್ಪ ಅಗ್ರೆಷನ್ ಆಯ್ತೇನೋ ಅಂತ ಅನಿಸ್ತು ಕೆಲವೊಂದು ಕಡೆ. ಬಟ್ ಈ ಗೇಮಲ್ಲಿ ಸಾಕಷ್ಟು ಹೊಟ್ಟೆ ಕಿಚ್ಚಂತೂ ಎದ್ದು ಕಾಣಿಸ್ತಾ ಇತ್ತು. ಬಿಗ್ ಬಾಸ್ ಮನೆಯಲ್ಲಿರುವಂತಹ ಎಲ್ಲಾ ಸ್ಪರ್ಧಿಗಳು ಕೂಡ ಗಿಲ್ಲಿ ಕಾವ್ಯ, ಗಿಲ್ಲಿ ಕಾವ್ಯ ಇವರಿಬ್ಬರ ಜೊತೆಗೇನೆ ಬಿದ್ದಿದ್ದಾರೆ ಅಥವಾ ಇವರಿಬ್ಬರ ವಿರುದ್ಧವಾಗಿಯೇ ಬಿದ್ದಿದ್ದಾರೆ ಅಂತ ಕ್ಲಿಯರ್ ಆಗಿ ಎದ್ದು ಕಾಣಿಸ್ತಾ ಇದೆ. ಮತ್ತೆ ಗಿಲ್ಲಿ ಮತ್ತೆ ಕಾವ್ಯ ಅವರಿಗೆ ಈ ಒಂದು ಗೇಮಲ್ಲಂತೂ 100% ಮೋಸ ಆಯಿತು ಅಂತ ಕೂಡ ನನ್ನ ಒಂದು ಅನಿಸಿಕೆ ಆಗಿದೆ. ನಿಮ್ಗೆ ಇದ್ರ ಬಗ್ಗೆ ಅನಿಸಿಕೆ ಏನು? ಕಾವ್ಯ ಮತ್ತು ಗಿಲ್ಲಿ ಅವರಿಗೆ ಮತ್ತೆ ಆ ಕಡೆ ಮಾಳು ರಕ್ಷಿತ್ ಅವರಿಗೆ ಇನ್ನೊಂದು ಗೇಮನ್ನು ಆಡಿಸ್ಬೋದಾಗಿತ್ತಾ, ಅಥವಾ ಈ ರೀತಿಯಾಗಿ ಬೇರೆಯವರೆಲ್ಲ ಡಿಸೈಡ್ ಮಾಡಿ ತಮ್ಮ ತಮ್ಮ ಬಾಲ್ಗಳನ್ನ ತಮ್ಗೆ ಇಷ್ಟ ಆಗಿರುವಂತಹ ಸ್ಪರ್ಧೆಗಳಿಗೆ ಕೊಟ್ಟು ಆವಾಗ ಅವರು ವಿನ್ನರ್ ಅಂತ ನಿರ್ಧಾರ ಮಾಡೋದು ಸರಿಯಾದ ನಿರ್ಧಾರನ, ಅಥವಾ ಅಲ್ಲೂ ಕೂಡ ತಪ್ಪಿದೆಯಾ? ಬೇರೆ ರೀತಿಯಾಗಿ ಏನಾದರೂ ಮಾಡಬಹುದಾಗಿತ್ತಾ? ಬೇರೆ ರೀತಿಯಾಗಿ ಮಾಡಬಹುದಾಗಿತ್ತು ಅನ್ನೋದಾದ್ರೆ ಏನು? ಸೊ ನಿಮ್ಗೇನಾದರೂ ಸಜೆಷನ್ಗಳಿದ್ರೆ ನೀವು ಅದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಬಹುದು. ನಿಮ್ಮ ಎಲ್ಲ ಅಭಿಪ್ರಾಯ ಕೂಡ ಮ್ಯಾಟರ್ ಆಗುತ್ತೆ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. Thank you so much for watching. Bye.